Hello everyone, welcome to RK StudyInfo YouTube channel. ಈ ವಿಡಿಯೋದಲ್ಲಿ ಅಲ್ಪಸಂಖ್ಯಾತರ ನಿರ್ದೇಶನಾಲಯದಿಂದ ಗೆಸ್ಟ್ ಟೀಚರ್ಸ್ಗೆ ಹಾಗೂ ಗೆಸ್ಟ್ ಲೆಕ್ಚರರ್ಸ್ಗೆ ಯಾರೆಲ್ಲ ಅರ್ಜಿಯನ್ನು ಹಾಕಿ ಈ ಕಾಮನ್ ಎಂಟ್ರೆನ್ಸ್ ಟೆಸ್ಟ್ CETಗೆ ಅಧ್ಯಯನ ಮಾಡ್ತಾ ಇದ್ದಾರೆ, ನಿಮಗೆಲ್ಲ ಯೂಸ್ಫುಲ್ ಆಗಲಿ ಅನ್ನುವಂಥ ಉದ್ದೇಶದಿಂದ ಇವತ್ತಿನ ಕ್ಲಾಸಲ್ಲಿ ನಿಮ್ಮ CETಗೆ 100 ಮಾರ್ಕ್ಸ್ನಲ್ಲಿ ಇರುವಂತಹ ಏನು one of the very important topic, ಪ್ರಸ್ತುತ ಶಿಕ್ಷಣದ ಒಲವುಗಳು, ಶೈಕ್ಷಣಿಕ ಪ್ರಚಲಿತ ಘಟನೆಗಳು, that means recent trend in modern education and educational current events, 20 ಮಾರ್ಕ್ಸ್ನ ಒಂದು ಟಾಪಿಕ್ ಆಗಿರುತ್ತೆ. ಸೊ ಈ ಒಂದು ವಿಷಯಕ್ಕೆ ಕೇಳಬಹುದಾಗಿರುವಂತಹ ಪ್ರಮುಖ MCQsಗಳನ್ನು ಇವತ್ತಿನ ಕ್ಲಾಸಲ್ಲಿ ಡಿಸ್ಕಷನ್ ಮಾಡೋಣ. Let's begin. ನಮ್ಮ ಚಾನಲ್ನ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿಕೊಂಡು ಆಲ್ ಎನ್ನುವಂಥ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವ ಪ್ರತಿಯೊಂದು ಈ ಗೆಸ್ಟ್ ಟೀಚರ್ಸ್ ಹಾಗೂ ಲೆಕ್ಚರರ್ಸ್ CETಯ ಉಪಯುಕ್ತ ವಿಡಿಯೋಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಫ್ರೆಂಡ್ಸ್, ಈ ಮುಂಚೆ ನಾವು ನಿಮಗೆ ಸರಿಸುಮಾರು 5 ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೇವೆ ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ. ಸೊ ಯಾರೆಲ್ಲ ಆ ವಿಡಿಯೋಗಳನ್ನು ನೋಡಿಲ್ಲ, ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಮತ್ತು ಕಮೆಂಟ್ ಸೆಕ್ಷನಲ್ಲಿ ಲಿಂಕನ್ನು ಕೊಟ್ಟಿರ್ತೇವೆ. ಆ ಲಿಂಕ್ಗಳನ್ನು ಕ್ಲಿಕ್ ಮಾಡಿಕೊಂಡು you can watch all the ಏನು previous videos of recent trend in modern education and educational current events ಆ ಒಂದು ಟಾಪಿಕ್ ಮೇಲೆ. ಸೊ ಇವತ್ತಿನ ಒಂದು ಸೆಷನ್ನಲ್ಲಿ ಅಥವಾ ಕ್ಲಾಸಲ್ಲಿ ಪ್ರಮುಖ ಕ್ವಶನ್ಸ್ಗಳನ್ನು, ಟಾಪ್ 9 ಕ್ವಶನ್ಸ್ಗಳನ್ನು ಡಿಸ್ಕಷನ್ ಮಾಡೋಣ. Let's begin. In the national curriculum framework for foundational stage NCF FS ಅಂತ ನಾವೇನು ಕರಿತೇವೆ, ಪೆಡಗಾಜಿ ಯಾವ ಥರ ಇರಬೇಕು ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಇಂಗ್ಲೀಷಲ್ಲಿದೆ, ಕನ್ನಡ ಮತ್ತು ಇಂಗ್ಲೀಷ್ ಎರಡು ಭಾಷೆಯಲ್ಲಿ ನಿಮಗೆ ತಿಳಿಸುವಂಥ ಪ್ರಯತ್ನ ಆಗುತ್ತೆ. ಇಲ್ಲಿ ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ, ಅರ್ಥ ಮಾಡ್ಕೊಳ್ಳಿ. ಈ ರಾಷ್ಟ್ರೀಯ ಪಠ್ಯಕ್ರಮ ಚೌಕಟ್ಟು ಅಂತ ನಾವೇನು ಕರಿತೇವೆ, ಸೊ ಈ ರಾಷ್ಟ್ರೀಯ ಪಠ್ಯಕ್ರಮ ಚೌಕಟ್ಟು ಯಾವಾಗ ಅಪ್ಡೇಟ್ ಆಗಿತ್ತಿದ್ದು? ರೀಸೆಂಟಾಗಿ 2022ರಲ್ಲಿ. ಇದೇನಂತ ಮುಂಚೆ ನಾವು ಹೇಳಿದ್ದೇವೆ, ಬಟ್ ಈಗ ಸದ್ಯಕ್ಕೆ ಅರ್ಥ ಮಾಡ್ಕೊಳ್ಳಿ. ರಾಷ್ಟ್ರೀಯ ಪಠ್ಯಕ್ರಮ ಚೌಕಟ್ಟು ಅಥವಾ ನ್ಯಾಷನಲ್ ಕರಿಕ್ಯುಲಮ್ ಫ್ರೇಮ್ವರ್ಕ್ ಇದು ಫೌಂಡೇಶನಲ್ ಸ್ಟೇಜ್. ಫೌಂಡೇಶನಲ್ ಸ್ಟೇಜ್ ಅಂದರೆ ಏನು? ಈ ಒಂದು ಆರಂಭಿಕ ಹಂತ ಏನು ನ್ಯೂ ಎಜುಕೇಷನ್ ಪಾಲಿಸಿ ಅಥವಾ ನ್ಯಾಷನಲ್ ಎಜುಕೇಷನ್ ಪಾಲಿಸಿ 2020 ಅಂತ ನಾವೇನು ಹೇಳ್ತೇವೆ, ಅದರಲ್ಲಿ 5 + 3 + 3 + 4 ಈ ರೀತಿ ಏನು ಮಾಡಿದ್ದಾರೆ, ಹಂತಗಳನ್ನು ಮಾಡಿದ್ದಾರೆ, ಸ್ಟೇಜಸ್ನ ಮಾಡಿದ್ದಾರೆ. I hope ನಿಮಗೆ ಗೊತ್ತಿರುತ್ತೆ. ಓಕೆ, ಈ ಸ್ಟಾರ್ಟಿಂಗ್ನ 5ನೇ ಕ್ಲಾಸ್ 5ನೇ ಏನು 5 ವರ್ಷದ ಹಂತಗಳಿದಾವಲ್ವಾ, yes, that is called foundational stage. ಆ ಫೌಂಡೇಶನಲ್ ಸ್ಟೇಜ್ ಯಾವ ಥರ ಇರಬೇಕು ಅಂತ ಹೇಳಿದ್ದಾರೆ, ಯಾವ ಥರ ಇರಬೇಕು. So play based, activity oriented, ಚಟುವಟಿಕೆ ಆಧಾರಿತ. ಆಕ್ಟಿವಿಟಿ ಓರಿಯೆಂಟೆಡ್ ಅಂದ್ರೇನು? ಚಟುವಟಿಕೆ ಆಧಾರಿತವಾಗಿ, ಜೊತೆಗೆ ಪ್ಲೇ ಬೇಸ್ಡ್. ಪ್ಲೇ ಬೇಸ್ಡ್ ಅಂತಂದ್ರೇನು? ಆಟ, ಎಸ್, ಆಟಗಳ ಮೂಲಕ ಮಕ್ಕಳಿಗೆ ನೀವೇನು ಹೇಳ್ತೀರಾ, ಎಕ್ಸಾಂಪಲ್ ನಲಿ ಕಲಿ ಅಂತ ನಾವೇನು ಹೇಳ್ತೇವೆ, ಅದನ್ನು ನಾವು ಪ್ಲೇ ಬೇಸ್ಡ್ ಅಂತ ನಾವು ಹೇಳ್ಬೋದು. ಎಸ್, ಮಕ್ಕಳು ನಲಿಬೇಕು, ಅದರಿಂದ ಏನು ಮಾಡಬೇಕು, ಕಲಿಬೇಕು, ಜೊತೆಗೆ ಚಟುವಟಿಕೆ ಆಧಾರಿತ ಶಿಕ್ಷಣ ಆಗಿರಬೇಕು ಅಂತೇಳಿ ಈ ರಾಷ್ಟ್ರೀಯ ಪಠ್ಯಕ್ರಮ ಚೌಕಟ್ಟು ಫೌಂಡೇಶನಲ್ ಸ್ಟೇಜ್ ಬಗ್ಗೆ ಹೇಳುತ್ತೆ. ಎಕ್ಸಾಮಲ್ಲಿ ಕೇಳ್ತಾರೆ ನೋಡಿ.
ರಾಷ್ಟ್ರೀಯ ಪಠ್ಯಕ್ರಮ ಚೌಕಟ್ಟು, ಅದರಲ್ಲಿ ಈ ಆರಂಭಿಕ ಹಂತದ ಎಜುಕೇಶನ್ ಯಾವ ಥರ ಇರಬೇಕು ಅಂತೇಳಿ ಹೇಳಿದ್ದಾರೆ ಅಂತೇಳಿ ಕೇಳ್ತಾರೆ. ಸೊ ಜಾಯ್ಫುಲ್ ಆಗಿರಬೇಕು, ಸಂತೋಷಭರಿತ, ಎಕ್ಸ್ಪೀರಿಯನ್ಷಿಯಲ್ ಅಂತಂದರೆ ಅನುಭವ ಆಧಾರಿತ, ಪ್ಲೇ ಬೇಸ್ಡ್, ಆಟಗಳ ಆಧಾರಿತ ಒಂದು ಲರ್ನಿಂಗ್ ಆಗಿರಬೇಕು ಮಗುವಿಗೆ ಫಾರ್ ಅರ್ಲಿ ಇಯರ್ಸ್. ಎರಡನೇ ಪ್ರಶ್ನೆ ಇವತ್ತಿನ ಸೆಷನ್ದು, the national credit framework, ರಾಷ್ಟ್ರೀಯ ಕ್ರೆಡಿಟ್ ಫ್ರೇಮ್ವರ್ಕ್ ಅಂತ ಹೇಳಿ ಕರೀತಾರೆ, ರಾಷ್ಟ್ರೀಯ ಕ್ರೆಡಿಟ್ ಫ್ರೇಮ್ವರ್ಕ್ ಅಂತ ಹೇಳಿ ಕರೀತಾರೆ. ಸೊ ಇದರಲ್ಲಿ ಏನೆಲ್ಲ ಸಂಯೋಜನೆಗೊಳ್ತವೆ? ಇಂಟಗ್ರೇಟ್ ಅಂತಂದ್ರೇನು? ಸಂಯೋಜನೆಗಳು. ಸಂಯೋಜನೆಗಳು ಅರ್ಥ ಆಗ್ಲಿಲ್ಲ ಅಂದ್ರೆ ಆ್ಯಡ್, ಏನೆಲ್ಲ ಆ್ಯಡ್ ಆಗಿರುತ್ತೆ ಅಂತ ಕೇಳ್ತಾ ಇದ್ದಾರೆ. ಸೊ ನ್ಯಾಷನಲ್ ಕ್ರೆಡಿಟ್ ಫ್ರೇಮ್ವರ್ಕ್ ಇದರಲ್ಲಿ ಸ್ಕೂಲ್ ಎಜುಕೇಶನ್ ಆಗಿರ್ಬೋದು, ವೊಕೇಶನಲ್ ಅಂದ್ರೆ ಏನಿಲ್ಲಿ ವೃತ್ತಿಪರ ಶಿಕ್ಷಣ, ಜೊತೆಗೆ ಉನ್ನತ ಶಿಕ್ಷಣ, ಹೈಯರ್ ಎಜುಕೇಶನ್. ಇದರಲ್ಲಿ ಆ ವಿದ್ಯಾರ್ಥಿ ಪಡ್ಕೊಂಡಿರುವಂತಹ ಕ್ರೆಡಿಟ್ಗಳು, ಅಂಕಗಳ ಎಲ್ಲವನ್ನ ಈ ಒಂದು ಬರೇ ಎಕ್ಸಾಮ್ ಬರೆದು ಏನು ಮಾರ್ಕ್ಸ್ ಬರುತ್ತೆ ಅಷ್ಟೇ ಅಲ್ಲ, ಈ ಸ್ಕೂಲ್ ಎಜುಕೇಶನ್ ಆಗಿರ್ಬೋದು, ವೊಕೇಶನ್ ಅಂತಂದ್ರೆ ಏನು ವೃತ್ತಿಪರ, ಹಾಗೆ ಹೈಯರ್ ಎಜುಕೇಶನ್ ಏನು PG ಮತ್ತು UG ಅಂತ ನಾವೇನು ಹೇಳ್ತೇವೆ, ಜೊತೆಗೆ PhD education ಅಂತ ನಾವೇನು ಹೇಳ್ತೇವೆ, ಅದನ್ನು ಹೈಯರ್ ಎಜುಕೇಶನ್ ಅಂತ ಹೇಳ್ತೇವೆ. ಎಸ್, ಆ ಎಲ್ಲ ಎಜುಕೇಷನಲ್ಲಿ ಆ ವಿದ್ಯಾರ್ಥಿ ಪಡೆದುಕೊಂಡಂತಹ ಅಂಕಗಳನ್ನು ಇಂಟಗ್ರೇಟ್ ಮಾಡುತ್ತೆ. ಇಂಟಗ್ರೇಟ್ ಅಂತಂದ್ರೆ ಸಂಯೋಜನೆ ಮಾಡು, ಒಂದೇ ಪ್ಲಾಟ್ಫಾರ್ಮ್ನ ಅಡಿಯಲ್ಲಿ ತರುವಂತಹ ಒಂದು ಫ್ರೇಮ್ವರ್ಕ್ ಯಾವುದು ಅಂತೇಳಿ ಕೇಳೋದಾದ್ರೆ ಈ ನ್ಯಾಷನಲ್ ಕ್ರೆಡಿಟ್ ಫ್ರೇಮ್ವರ್ಕ್ ಅಂತೇಳಿ ಕರೀತಾರೆ. Okay, national credit framework allows integration. Integration ಅಂದ್ರೇನು? ಸಮಗ್ರತೆ, ಸಂಯೋಜನೆ ಮಾಡೋದು. Learning across domains, making education more inclusive and skill oriented. ಎಜುಕೇಷನನ್ನು ಬಹಳ ಕೌಶಲ್ಯಭರಿತ, ಹಾಗೆ ಬಹಳ ಏನು ಈ ಒಂದು ಇನ್ಕ್ಲೂಸಿವ್ ಅಂತಂದ್ರೇನು ಎಲ್ಲವನ್ನ ಒಳಗೊಂಡಿರುತ್ತೆ, ಸರಿನಾ? ಈ ರೀತಿಯ ಒಂದು ಎಜುಕೇಷನ್ ಮಾಡುವಂತಹ ಒಂದು ಫ್ರೇಮ್ವರ್ಕ್ ಇದಾಗಿರುತ್ತೆ, national credit framework. Next question, which subject is part of the moral and ethics in classes in Indian schools? ಈ ಕೆಳಗಿನ ಯಾವ ವಿಷಯವು ಈ ನೈತಿಕತೆ, ಮಾರಲ್ ಅಂತಂದ್ರೇನು ನೈತಿಕತೆ, ಹಾಗೆ ಮೌಲ್ಯಗಳ ಬಗ್ಗೆ ವಿಷಯವನ್ನು ಹೊಂದಿರುತ್ತದೆ ಅಂತ ಕೇಳಿದರೆ right option B, ethical values and their importance, ನೈತಿಕ ಮೌಲ್ಯಗಳು ಮತ್ತು ಅದರ ಮಹತ್ವ. ಸೊ ನಿಮಗೆಲ್ಲ ಗೊತ್ತಿರಲಿ, ಇವನ್ ಕರ್ನಾಟಕ ಸರ್ಕಾರನೂ ಸಹ ಏನು ಮಾಡ್ತಾ ಇದೆ, 1ನೇ ತರಗತಿಯಿಂದ 7ನೇ ತರಗತಿಯವರೆಗೆ ಈ ಮಾರಲ್ ಮತ್ತು ಎಥಿಕ್ಸ್ನ ಮಕ್ಕಳಿಗೆ ಕಲ್ಸಕ್ಕೆ ಹೋಗ್ತಾ ಇದೆ, ನೈತಿಕ ಮೌಲ್ಯಗಳನ್ನು ಮಕ್ಕಳಿಗೆ ಹೇಳಿಕೊಡ್ತಾ ಇದೆ. ಓಕೆ, ಏನೇನು ಓಕೆ ಡೂಸ್ ಆ್ಯಂಡ್ ಡೋಂಟ್ಸ್ ಅಂತ ನಾವೇನು ಹೇಳ್ತೇವೆ, ಏನೇನು ಮಾಡಬೇಕು ಏನೇನು ಮಾಡಬಾರ್ದು. ಸೊ ಪ್ರತಿಯೊಂದನ್ನು ಮಗುವಿಗೆ ಆರಂಭದಲ್ಲೇ ನಾವು ಹೇಳೋದ್ರಿಂದ ಏನಾಗುತ್ತೆ, ಈ ಸಮಾಜ ಏನಾಗುತ್ತೆ ಒಳ್ಳೆ ರೀತಿಯಿಂದ ಇರುತ್ತೆ. ಸೊ ಹಾಗಾಗಿ Indian schools teach moral and ethics to instil the values ಅಂತ ಹೇಳ್ತಾ ಇದ್ದಾರೆ. ಮೌಲ್ಯಗಳನ್ನು ಮಗುವಿಗೆ ಸ್ಟಾರ್ಟಿಂಗಲ್ಲಿ ಹೇಳಿಕೊಟ್ರೆ ಏನಾಗುತ್ತೆ, ಅದೇ ಥರ ಅವರು ಬೆಳೀತಾ ಹೋಗ್ತಾರೆ. ಸೊ Morals and ethics their importance ಎನ್ನುವಂಥ ವಿಷಯವನ್ನು ಬೋಧನೆ ಮಾಡ್ತಾ ಇದ್ದಾರೆ. Next question, which initiative launched in 2023 aims to promote multilingualism ಅಂತ ಹೇಳ್ತಾ ಇದ್ದಾರೆ. One of the important question ನೋಡಿ ಇದು. 2023ರಲ್ಲಿ ಮಲ್ಟಿಲಿಂಗ್ವಲಿಸಮ್ ಬಹುಭಾಷಿಕತೆಯನ್ನ ಇಂಪ್ರೂವ್ಮೆಂಟ್ ಮಾಡೋದಕ್ಕೆ ಅಥವಾ ಪ್ರಮೋಟ್ ಮಾಡೋದಕ್ಕೆ ಈ ಕೆಳಗಿನ ಯಾವ ಯೋಜನೆಯನ್ನ ಜಾರಿಗೆ ತರಲಾಯಿತು 2023ರಲ್ಲಿ ಅಂತ ಹೇಳ್ತಾ ಇದ್ದಾರೆ. ಭಾಷಿಣಿ, ಓಕೆ, ಭಾಷಿಣಿ ಅಂತೇಳಿ ಇದನ್ನು ಕರೀತಾರೆ. ಎಸ್, ಭಾಷಿಣಿ ಅಂತೇಳಿ ಇದನ್ನು ಕರೀತಾರೆ. ಸೊ ಇದರ ಮುಖ್ಯ ಉದ್ದೇಶ ಏನು ಅಂತಂದ್ರೆ ಈ ಒಂದು ರೀಜನಲ್ ಲ್ಯಾಂಗ್ವೇಜಲ್ಲಿ ಎಜುಕೇಶನ್ ಕೊಡುವಂತಹ ಪ್ರಯತ್ನ ಮಾಡುತ್ತೆ. ರೀಜನಲ್ ಲ್ಯಾಂಗ್ವೇಜ್ ಅಂದರೆ ಕನ್ನಡ ಆಗಿರ್ಬೋದು, ತೆಲುಗು ಆಗಿರ್ಬೋದು, ತಮಿಳ್ ಆಗಿರ್ಬೋದು, ಸರಿ, ಮಲಯಾಳಂ ಆಗಿರ್ಬೋದು. ಸೊ ಏನು ಪ್ರಾದೇಶಿಕ ಭಾಷೆಗಳಲ್ಲಿ ಮಗುವಿಗೆ ಎಜುಕೇಶನ್ ಕೊಡಬೇಕು ಅಥವಾ ಏನು ವಿದ್ಯಾರ್ಥಿಗಳಿಗೆ ಎಜುಕೇಶನ್ ಕೊಡಬೇಕು ಎನ್ನುವಂಥ ಸರ್ಕಾರದ ಯೋಜನೆ ಏನಿದೆ, ಸೊ ಅದಕ್ಕೆ ಭಾಷಿಣಿ ಎನ್ನುವಂತಹ ಟೆಕ್ನಾಲಜಿ ಏನಾಗುತ್ತೆ, ಆ್ಯಡ್ ಆಗುತ್ತೆ. ಇದರಲ್ಲಿ ಏನಾಗುತ್ತೆ, ಇದರಲ್ಲಿ ನೀವು ಏನಾದರೂ ಟೆಕ್ಸ್ಟ್ ಕೊಟ್ಟರೆ ಅದೇನಾಗುತ್ತೆ, ಸ್ಪೀಚ್ ಆಗಿ ಕನ್ವರ್ಟ್ ಆಗುತ್ತೆ. ಜೊತೆಗೆ ಸ್ಪೀಚ್ ಏನಾದರೂ ಕೊಟ್ಟರೆ ಅದು ಟೆಕ್ಸ್ಟ್ ಆಗಿ ಕನ್ವರ್ಟ್ ಆಗುತ್ತೆ. ಈ ಥರ ಸಾಫ್ಟ್ವೇರ್ಗಳು ನಿಮಗೆ ಭಾಷಿಣಿಯಲ್ಲಿ ನೋಡೋಕ್ಕೆ ಸಿಗುತ್ತೆ. ಸೊ ಈ ಭಾಷಿಣಿ ಅನ್ನುವಂತಹ ಒಂದು ಯೋಜನೆ ಯಾವ ಒಂದು ಯೋಜನೆ ಅಡಿಯಲ್ಲಿ ಆರಂಭವಾಗಿದೆ ಅಂತೇಳಿ ಎಕ್ಸಾಮಲ್ಲಿ ಪ್ರಶ್ನೆ ಕೇಳ್ತಾರೆ. ನ್ಯಾಷನಲ್ ಲ್ಯಾಂಗ್ವೇಜ್ ಟ್ರಾನ್ಸಿಷನ್ ಮಿಷನ್ ಅಂತೇಳಿ, NLTM, ರಾಷ್ಟ್ರೀಯ ಭಾಷಾ ಈ ಒಂದು ಟ್ರಾನ್ಸಿಷನ್ ಮಿಷನ್ ಅಂತ ಹೇಳಿ ಈ ಒಂದು ಯೋಜನೆಯನ್ನು ಕರೀತಾರೆ. ಸೊ ಯೋಜನೆ ಹೆಸರೇನು? ಭಾಷಿಣಿ. ಯಾವುದಕ್ಕೆ ಬಳಸ್ತಾರೆ ಇದನ್ನ? ಬಹುಭಾಷ, ಬೇರೆ ಬೇರೆ ಭಾಷೆಯಲ್ಲಿ, ರೀಜನಲ್ ಲ್ಯಾಂಗ್ವೇಜ್, ಪ್ರಾದೇಶಿಕ ಭಾಷೆಯಲ್ಲಿ ಎಜುಕೇಷನ್ನ ಕಂಟಿನ್ಯೂ ಮಾಡೋದಕ್ಕೆ ಈ ಒಂದು ಸಾಫ್ಟ್ವೇರನ್ನು ಅಥವಾ ಯೋಜನೆಯನ್ನು ಹಾಕಿಕೊಂಡಿದೆ. ನೆಕ್ಸ್ಟ್ ಕ್ವಶನ್, ಬಾಲ್ ವಾಟಿಕಾ ಈ ಒಂದು ಏನು ಕಾರ್ಯಕ್ರಮ ಇದೆ ಕೇಂದ್ರೀಯ ವಿದ್ಯಾಲಯ KV ಸ್ಕೂಲಲ್ಲಿ ಯಾವುದಕ್ಕೆ ಸಂಬಂಧಿಸಿದೆ ಅಂತ ಕೇಳ್ತಾ ಇದ್ದಾರೆ. The Balvatika classes introduced by the Kendriya Vidyalaya are meant for, ಯಾವುದಕ್ಕೆ ಇದು ಸಂಬಂಧಿಸಿದೆ? B option, pre primary level education, that is 3 to 6 years. ಸ್ಟಾರ್ಟಿಂಗ್ನ 3ರಿಂದ 6 ವರ್ಷ ಏನಿರುತ್ತಲ್ವ ಮಗುವಿಗೆ, ಎಸ್, ಆ ಒಂದು ಎಜುಕೇಷನನ್ನು ಎಸ್ಪೆಷಲಿ ಕೇಂದ್ರೀಯ ಶಾಲೆಗಳು ಅಂತ ನಾವೇನು ಕರಿತೇವೆ KVS, ಅಲ್ಲಿ ಬಾಲ್ವಾಟಿಕಾ ಅಂತ ಹೇಳಿ ಮಾಡಿರ್ತಾರೆ. ಯಾವ ಥರ ಅಂಗನವಾಡಿ ಇದಾವಲ್ವ, ಸೇಮ್ ಅದೇ ಥರ ಕೇಂದ್ರೀಯ ವಿದ್ಯಾಲಯಗಳಲ್ಲಿ ಬಾಲ್ವಾಟಿಕಾ ಅಂತೇಳಿ ಮಾಡಿರ್ತಾರೆ. ಸೊ ಅಲ್ಲಿ ಏನು ಮಾಡ್ತಾರೆ, NEPಯ ಏನು ಫೌಂಡೇಶನಲ್ ಸ್ಟೇಜಲ್ಲಿ ಯಾವ ಥರ ಎಜುಕೇಷನ್ ಕೊಡಬೇಕು ಅಂತ ಹೇಳುತ್ತೆ, ಸೇಮ್ ಅದೇ ಥರ ಈ ಬಾಲ್ವಾಟಿಕಾದಲ್ಲಿ ಎಜುಕೇಷನ್ನ ಕೊಡಲಾಗುತ್ತೆ. ಎಲ್ಲಿ? ಕೇಂದ್ರೀಯ ವಿದ್ಯಾಲಯಗಳಲ್ಲಿ. Next question, which initiative promotes skill development through internship and apprenticeship for students? ಯಾವ ಒಂದು ಕಾರ್ಯಕ್ರಮವು ಕೌಶಲ್ಯ ಅಭಿವೃದ್ಧಿ ಮತ್ತು ಈ ಉದ್ಯಮಶೀಲತೆ, ಓಕೆ, ಮಗುವಿಗೆ ಅಥವಾ ವಿದ್ಯಾರ್ಥಿಗೆ ಇಂಟರ್ನ್ಶಿಪ್ಗಳ ಮೂಲಕ, ಅಪ್ರೆಂಟಿಸ್ಶಿಪ್ಗಳ ಮೂಲಕ ಯಾವ ಒಂದು ಕಾರ್ಯಕ್ರಮ ಸ್ಕಿಲ್ ಡೆವಲಪ್ಮೆಂಟ್ ಮಾಡುತ್ತೆ ಅಂತೇಳಿ ಕೇಳ್ತಾ ಇದ್ದಾರೆ. ಇದು ಬಹಳ ಇಂಪಾರ್ಟೆಂಟ್ ಆಗಿ ITI ಆಗಿರ್ಬೋದು, ಡಿಪ್ಲೊಮೊ ಆಗಿರ್ಬೋದು, ಇಂಜಿನಿಯರಿಂಗ್ ಆಗಿರ್ಬೋದು, ಅಂತಹ ಒಂದು ಕಾಲೇಜ್ಗಳಲ್ಲಿ ಇದನ್ನು ಸ್ಕಿಲ್ ಪ್ರೋಗ್ರಾಮನ್ನು ಬಳಸ್ಕೊಳ್ಳಲಾಗುತ್ತೆ. National Apprenticeship Promotion Scheme NAPS ಅಂತೇಳಿ. ನೀವು ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂನಿಂದ ಜಸ್ಟ್ ಇದನ್ನು ಅರ್ಥ ಮಾಡ್ಕೊಳ್ಳಿ. NAPS ಅಂದರೆ ಏನು? ನ್ಯಾಷನಲ್ ಅಪ್ರೆಂಟಿಸ್ಶಿಪ್ ಪ್ರಮೋಷನ್ ಸ್ಕೀಮ್ ಅಂತ ಹೇಳ್ತಾರೆ. ಇದರಲ್ಲಿ ಏನಾಗುತ್ತೆ, ಆ ವಿದ್ಯಾರ್ಥಿ ಎಲ್ಲಿ ಕಲಿಯಕ್ಕೆ ಹೋಗಿರ್ತಾನಲ್ವಾ, ಎಕ್ಸಾಂಪಲ್ ITI ಮಾಡಿ ಯಾವುದಾದ್ರೂ ಒಂದು ಫ್ಯಾಕ್ಟ್ರಿಗೆ ಹೋಗಿರ್ತಾನೆ ಅನ್ಕೊಳ್ಳಿ, ಏನಾದರೂ ಒಂದು ಇಂಟರ್ನ್ಶಿಪ್ ಮಾಡೋದಕ್ಕೆ 3 months 2 months. S, so ಆ ಫ್ಯಾಕ್ಟರಿಗೆ ಅಥವಾ ಇನ್ಸ್ಟಿಟ್ಯೂಷನಿಗೆ ಸರ್ಕಾರ ಏನು ಮಾಡುತ್ತೆ, ಇಷ್ಟಂತೇಳಿ ಒಂದು ಫೈನಾನ್ಷಿಯಲ್ ಸಪೋರ್ಟ್ ಕೊಡುತ್ತೆ, ಒಂದು ಅಮೌಂಟನ್ನು ಕೊಡುತ್ತೆ. ಯಾರು ಫ್ರೀಯಾಗಿ ಹೇಳೋಕ್ಕೆ ಅಸಾಧ್ಯ. ಎಸ್, ಸೊ ಹಾಗಾಗಿ NAPS scheme ನಡಿಯಲ್ಲಿ ಈ ಒಂದು ಯೋಜನೆಯನ್ನು ಫೈನಾನ್ಷಿಯಲ್ ಸಪೋರ್ಟ್ ಕೊಡೋದಕ್ಕೆ ಎಂಪ್ಲಾಯರ್ ಅಂದ್ರೇನು, ಕೆಲಸ ಕೊಡುವಂಥವ್ರು. ಯಾರಿಗೆ ಕೆಲಸ ಕೊಡ್ತಾರೆ? ಈ ಕಾಲೇಜ್ಗಳಿಂದ ಏನು ಬಂದಿರ್ತಾರಲ್ವ ಇಂಟರ್ನ್ಶಿಪ್ ಮಾಡೋಕ್ಕೆ, ಅಪ್ರೆಂಟಿಸ್ಶಿಪ್ ಮಾಡೋಕ್ಕೆ, ಎಸ್, ಅವರಿಗೆ ಈ ಒಂದು ಯೋಜನೆ ಸಂಬಂಧಿಸಿದೆ. ಈ ಒಂದು ಸೆಷನ್ನ ಕೊನೆಯ ಒಂದು ಪ್ರಶ್ನೆಯನ್ನು ನಿಮಗೆ ಕೇಳ್ತೇವೆ. ಈ ಒಂದು ಸೆಷನ್ನ ಕೊನೆಯ ಒಂದು MCQಗಳನ್ನು ಮಾಡಿ ಪ್ರಶ್ನೆಯನ್ನು ಕೇಳ್ತೇವೆ. ಸೊ ನೋಡ್ತಾ ಇರ್ಬೋದು, ಅಂಡರ್ NEP 2020 ರಾಷ್ಟ್ರೀಯ ಶಿಕ್ಷಣ ನೀತಿ 2020ರ ಅನ್ವಯ ವೊಕೇಶನಲ್ ಎಜುಕೇಷನ್, ವೊಕೇಶನಲ್ ಅಂದ್ರೇನು ವೃತ್ತಿಪರ ಶಿಕ್ಷಣ, ಯಾವ ಕ್ಲಾಸ್ನಿಂದ ಆರಂಭ ಆಗಬೇಕು ಅಂತೇಳಿ ಹೇಳಿದೆ NEPಯಲ್ಲಿ ಅಂತ ಕೇಳ್ತಾ ಇದ್ದಾರೆ. ಸೊ ಕ್ಲಾಸ್ 6, 6ನೇ ಕ್ಲಾಸ್ನಿಂದ ನೋಡ್ತಾ ಇರ್ಬೋದು. ವೊಕೇಶನಲ್ ಎಜುಕೇಷನ್ ಅಂದರೆ ವೃತ್ತಿಪರ ಶಿಕ್ಷಣ. ಏನಾದರೂ ಓದಿದನಂತಂದರೆ ಅದರಿಂದ ಅವರ ಜೀವನ ನಡಿಬೇಕು ತಾನೆ, ಎಸ್, ಏನಾದರೂ ಸ್ಕಿಲ್ ಬೆಳೆಸ್ಬೇಕು ತಾನೆ, ಎಸ್. ಸೊ ಆ ಸ್ಕಿಲ್ಲನ್ನು ಯಾವ ಕ್ಲಾಸ್ನಿಂದ ಬೆಳೆಸಬೇಕು ಅಂತ ಹೇಳಿದ್ದಾರೆ, ಗ್ರೇಡ್ 6, 6ನೇ ತರಗತಿಯಿಂದ, as a part of hands on learning. Yes, ಆ ಮಗುವಿಗೆ ಒಂದು ಟ್ರೈನಿಂಗ್ ಆಗಿರ್ಬೋದು, ಏನಾದರೂ ಒಂದು ಸ್ಕಿಲ್ಲನ್ನು ಬೆಳೆಸುವಂತಹ ಯೋಜನೆ ಕೊಡಬೇಕು ಅಂಥೇಳಿ NEP 2020 ಹೇಳಿದೆ. ಯಾವ ಕ್ಲಾಸ್ನಿಂದ ಅದು? ಕ್ಲಾಸ್ 6ನೇ ಕ್ಲಾಸ್ನಿಂದ. 6ನೇ ಕ್ಲಾಸ್ನಿಂದ ಅವ್ರಿಗೆ ಏನಾದರೂ ವೊಕೇಶನಲ್ ಎಜುಕೇಷನ್ ಅಂದರೆ ಏನಾದರೂ ಒಂದು ಟ್ರೈನಿಂಗ್ ಕಾರ್ಯಕ್ರಮಗಳ, ಏನಾದರೂ ಒಂದು ಸ್ಕಿಲ್ ಬೆಳೆಸುವಂತಹ ಒಂದು ಯೋಜನೆ ಕೊಡಬೇಕು ಅಂತೇಳಿ ಹೇಳುತ್ತೆ. ಸೊ ಇದಾಗಿತ್ತು ಇವತ್ತಿನ ಒಂದು ಬಹಳ ಚಿಕ್ಕದಾಗಿರುವಂತಹ ಕ್ಲಾಸ್ ಈ ರಿಗಾರ್ಡಿಂಗ್ ನಿಮ್ಮ ಒಂದು ಏನು recent trend in modern education ಎನ್ನುವಂತಹ ಟಾಪಿಕ್ನ ಮೇಲೆ. ಈ ಟಾಪಿಕ್ನ ಮೇಲೆ ಇನ್ನೊಂದು ವಿಡಿಯೋ ಬರುತ್ತೆ, ಅದು ಲಾಸ್ಟ್ ವಿಡಿಯೋ ಆಗಿರುತ್ತೆ, ನೆನ್ಪಿಟ್ಕೊಳ್ಳಿ. Recent trend in education especially Bharat ಸರ್ಕಾರದ ಪ್ರಮುಖ ಯೋಜನೆಗಳನ್ನು ನಾವಿಲ್ಲಿ ಡಿಸ್ಕಷನ್ ಮಾಡ್ತಾ ಇದ್ದೇವೆ. ಸೊ ನೋಡ್ತಾ ಇರ್ಬೋದು, ಎಸ್, ನೋಡ್ತಾ ಇರ್ಬೋದು Modern Education, Educational Current Events ಅಂತೇನಿದೆ, ಪ್ರಸ್ತುತ ಶಿಕ್ಷಣದ ಒಲವುಗಳು, ಪ್ರಚಲಿತ ಘಟನೆಗಳು ರಿಗಾರ್ಡಿಂಗ್ ಶೈಕ್ಷಣಿಕ ಅಂತೇನಿದೆ. ಸೊ ಇಂಡಿಯಾಗೆ ಸಂಬಂಧಪಟ್ಟಂಥ ಪ್ರಮುಖ ಯೋಜನೆಗಳನ್ನೆಲ್ಲ ನಾವು ಡಿಸ್ಕಷನ್ ಮಾಡ್ತಾ ಇದ್ದೇವೆ ಆಲ್ರೆಡಿ. ಒಂದರಿಂದ ಇದು 6ನೇ ವಿಡಿಯೋ, ಇನ್ನೊಂದು ವಿಡಿಯೋ ಬರುತ್ತೆ, 7ನೇ ವಿಡಿಯೋ ಬರುತ್ತೆ, ಅದು ಲಾಸ್ಟ್ ವಿಡಿಯೋ ಆಗಿರುತ್ತೆ. ಯಾವುದ್ರ ಮೇಲೆ? ಇಂಡಿಯಾದ ಎಜುಕೇಷನಲ್ ಕರೆಂಟ್ ಅಫೇರ್ಸ್ ಮತ್ತು ಇಂಡಿಯಾ ಭಾರತ ಸರ್ಕಾರದ ಪ್ರಮುಖ ಯೋಜನೆಗಳಿಗೆ ಸಂಬಂಧಪಟ್ಟಂಗೆ. ನೆಕ್ಸ್ಟ್ ವಿಡಿಯೋದಲ್ಲಿ ಕರ್ನಾಟಕಕ್ಕೆ ಸಂಬಂಧಪಟ್ಟಂಗೆ ಏನೆಲ್ಲ ಶೈಕ್ಷಣಿಕ ಪ್ರಚಲಿತ ಘಟನೆಗಳನ್ನು ನೀವು ಓದ್ಕೋಬೇಕಾಗತ್ತೆ ಅನ್ನೋದನ್ನು ಸಹ ನಿಮಗೆ ಓದಿಸ್ತೇವೆ. ಸೊ ಹಾಗಾಗಿ ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಎಲ್ಲ ನಿಮ್ಮ ಗೆಸ್ಟ್ ಫ್ಯಾಕಲ್ಟಿ ಏನು ಫ್ರೆಂಡ್ಸ್ ಇರ್ತಾರೆ ಅವರಿಗೂ ಸಹ ಈ ವಿಡಿಯೋವನ್ನು ಶೇರ್ ಮಾಡಿ.
ಸೊ ಈ ವಿಡಿಯೋನ ಮುಗಿಸೋಕ್ಕಿಂತ ಮುಂಚೆ ಕೆಲವೊಂದು ಕ್ವಶನ್ಗಳನ್ನು ಕೇಳ್ತೇವೆ, ಹೋಮ್ವರ್ಕ್ ಕ್ವಶನ್ಸ್ಗಳನ್ನು. ಸೊ ಯಾರಿಗೆಲ್ಲ ಆನ್ಸರ್ಸ್ ಗೊತ್ತಿದೆ ಇದೇ ವಿಡಿಯೋ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಯಾರ್ದೆಲ್ಲ ಆನ್ಸರ್ಸ್ ರೈಟ್ ಇರುತ್ತೆ ಅವರಿಗೆ ಹಾರ್ಟ್ ಆಪ್ಷನ್ನ ಕೊಡ್ತೇವೆ. ಸೊ that ಎಲ್ಲ ವಿದ್ಯಾರ್ಥಿಗಳಿಗೆ ಗೊತ್ತಾಗುತ್ತೆ ಯಾವುದೆಲ್ಲ ರೈಟ್ ಆನ್ಸರ್ಸ್ಗಳು ಅಂತೇಳಿ. ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ಕ್ವಶನ್ನ ನಿಮಗೆ ಕೊಡೋದಾದರೆ ಮೊಟ್ಟ ಮೊದಲ ಕ್ವಶನ್, ಅಂಡರ್ NEP 2020, ಅರ್ಥ ಮಾಡ್ಕೊಳ್ಳಿ, ರಾಷ್ಟ್ರೀಯ ಶಿಕ್ಷಣ ನೀತಿ 2020ರ ಅನ್ವಯ. ಓಕೆ, ಈ ಒಂದು ವೊಕೇಶ್ನಲ್ ಎಜುಕೇಷನ್ ಅಂತಂದ್ರೇನು, ವೃತ್ತಿಪರ ಶಿಕ್ಷಣ ಯಾವ ತರಗತಿಯಿಂದ ಆರಂಭ ಆಗಬೇಕು ಅಂಥೇಳಿ NEP 2020ರಲ್ಲಿ ಹೇಳಿದೆ. ಅರ್ಥ ಮಾಡ್ಕೊಳ್ಳಿ, ಇಂಗ್ಲೀಷಲ್ಲಿ ಹೇಳೋದಾದರೆ under NEP 2020 vocational education should start from which standard, which class. ಅದು 5ನೇ ಕ್ಲಾಸ, 6ನೇ ಕ್ಲಾಸ, 10ನೇ ಕ್ಲಾಸ, ಯಾವ ಕ್ಲಾಸ್ನಿಂದ ಮಗುವಿಗೆ ಈ ವೃತ್ತಿಪರ ಶಿಕ್ಷಣ ಕೊಡಬೇಕು, ವೊಕೇಶ್ನಲ್ ಎಜುಕೇಷನ್ ಕೊಡಬೇಕು ಅಂತೇಳಿ NEP ಹೇಳುತ್ತೆ. ಸೊ ಅದನ್ನು ನಂಬರ್ 1 ಅಂತ ಬರೆದು ಅದ್ರ ಮುಂದೆ ಆನ್ಸರ್ ಮಾಡಿ. ಹಾಗೆ ಎರಡನೇ ಒಂದು ಪ್ರಶ್ನೆಯನ್ನು ನಿಮಗೆ ಕೇಳೋದಾದರೆ ಇವತ್ತಿನ ಕ್ಲಾಸ್ನಿಂದ, to provide education in regional languages, ಪ್ರಾದೇಶಿಕ ಭಾಷೆಗಳಲ್ಲಿ ಎಜುಕೇಷನ್ನ ಕೊಡೋದಕ್ಕೆ ಸರ್ಕಾರ ಏನು ಮಾಡಿದೆ, ಈ ಒಂದು ಯಾವ ಒಂದು ಸಾಫ್ಟ್ವೇರನ್ನು ಇಂಪ್ರೂವ್ಮೆಂಟ್ ಮಾಡಿದೆ, ಯಾವ ಒಂದು ಕಾರ್ಯಕ್ರಮವನ್ನು ಹಾಕಿಕೊಂಡಿದೆ, ಸರಿನಾ? ಪ್ರಾದೇಶಿಕ ಭಾಷೆಯಲ್ಲಿ ಮಗುವಿಗೆ ಎಜುಕೇಷನ್ ಕೊಡೋದಕ್ಕೆ ಸರ್ಕಾರ ಯಾವ ಒಂದು ಈ ಸಾಫ್ಟ್ವೇರ್ ಅಥವಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ, ಆ ಕಾರ್ಯಕ್ರಮದ ಹೆಸರನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ಯಾರ್ದೆಲ್ಲ ಆನ್ಸರ್ಸ್ ರೈಟ್ ಇರ್ತವೆ ಅವರಿಗೆ ಹಾರ್ಟ್ ಆಪ್ಷನ್ನ ಕೊಡ್ತೇವೆ. ಸೊ that ಎಲ್ಲ ವಿದ್ಯಾರ್ಥಿಗಳಿಗೆ ಗೊತ್ತಾಗಲಿ ಯಾವುದು ಸರಿ ಆನ್ಸರ್ಸ್ ಅಂತೇಳಿ. ನೆಕ್ಸ್ಟ್ ಕ್ಲಾಸಲ್ಲಿ ನಿಮಗೆ ಆಲ್ರೆಡಿ ಹೇಳಿದ ಹಾಗೆ ಈ ಶೈಕ್ಷಣಿಕ ಪ್ರಚಲಿತ ಘಟನೆಗಳು ಇಂಡಿಯಾಗೆ ಸಂಬಂಧಪಟ್ಟಂಗೆ ಏನು ನಾವು ಇಷ್ಟು 1ರಿಂದ 6ನೇ ವಿಡಿಯೋದಲ್ಲಿ ನಾವು ಆಲ್ರೆಡಿ ಹೇಳಿದ ಹಾಗೆ ಇಂಡಿಯಾಗೆ ಸಂಬಂಧಪಟ್ಟಂತಹ ಎಜುಕೇಷನಲ್ ಕರೆಂಟ್ ಅಫೇರ್ಸ್ ನೋಡಿದ್ದೇವೆ. ನೆಕ್ಸ್ಟ್ ಕ್ಲಾಸಲ್ಲಿ ಕರೆಂಟ್ ನಮ್ಮ ಪ್ರೀತಿಯ ಕರ್ನಾಟಕಕ್ಕೆ ಸಂಬಂಧಪಟ್ಟಂಗೆ ಎಜುಕೇಷನ್ನಲ್ಲಿ ಏನೆಲ್ಲ ಪ್ರಚಲಿತ ಘಟನೆಗಳು, ಕರೆಂಟ್ ಇವೆಂಟ್ಸ್ಗಳು ನಡೀತಾ ಇದ್ದಾವೆ, ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂನಿಂದ ಅದನ್ನು ಯಾವ ಥರ ನೀವು ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕಾಗತ್ತೆ ಅನ್ನೋದನ್ನು ವಿಡಿಯೋಗಳ ಮೂಲಕ ನಿಮಗೆ ಎಕ್ಸ್ಪ್ಲೇನ್ ಮಾಡುವಂಥ ಪ್ರಯತ್ನ ಮಾಡ್ತೇವೆ. Thank you for listening. God bless you all.